ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, MiddleEastನಲ್ಲಿ ಬಹಳ ದೊಡ್ಡ ಬೆಳವಣಿಗೆ ನಡೆದಿದೆ. ಈ ಒಂದು ಬೆಳವಣಿಗೆಯಿಂದ ಪ್ರಪಂಚದ ಬೇರೆ ಬೇರೆ ದೇಶಗಳಿಗೆ ಎಫೆಕ್ಟ್ ಆಗಬಹುದು. ಭಾರತಕ್ಕೂ ಇದರಿಂದ ಎಫೆಕ್ಟ್ ಖಂಡಿತ ಆಗುತ್ತೆ. ಅಷ್ಟಕ್ಕೂ ಏನಾಯ್ತು ಅಂತ ಹೇಳಿ ನೀವು ಕೇಳಬಹುದು. End of Israel Hamas war. ಹೌದು, ಏನು Israel ಹಾಗೆ Hamas ಮಧ್ಯೆ ಸೀಸ್ ಫೈರ್ ಆಗಿದೆ ಅಲ್ವಾ? ಅಂದ್ರೆ ಯುದ್ಧ ವಿರಾಮಕ್ಕೆ, ಕದನ ವಿರಾಮಕ್ಕೆ ಮಾತುಕತೆ ನಡೆದಿದೆ ಅಲ್ವಾ? ಇದು Israel ನ ಬಹುದೊಡ್ಡ ಸೋಲು ಅಂತ ಹೇಳಿದೆ. ಇನ್ನು ಪ್ಯಾಲೆಸ್ತೀನಲ್ಲಿ ಈ ವಿಷಯ ಹೊರ ಬರ್ತಾ ಇದ್ದಂತೆ ಜನರು ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಸಿಹಿಯನ್ನ ಹಂಚ್ಕೊಳ್ತಾ ಇದ್ದಾರೆ. ಆದ್ರೆ Israel ಜನರು ಮಾತ್ರ ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಶಾಕ್ ಆಗಿ ಹೋಗಿದ್ದಾರೆ. ಒಂದ್ ರೀತಿಯಲ್ಲಿ ಯಾಕೆ ಹೀಗಾಯ್ತು, ಏನಾಯ್ತು, ಯಾಕೆ ಹೀಗೆ ನಮ್ಮ ನಾಯಕರು ಮಾಡಿದ್ರು ಅಂತ ಹೇಳಿ ಒಂದ್ ರೀತಿಯಲ್ಲಿ ಶಾಕ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ Israel ಜನರಿಗೆ ಗೊತ್ತು ಇದರಿಂದ ಅಪಾಯ ಇದೆ ಹೊರತು ಇದು Israel ಗೆ ಒಳ್ಳೆಯದಂತೂ ಖಂಡಿತ ಆಗಲ್ಲ. ಆದ್ರೆ ಪ್ಯಾಲೆಸ್ತೀನ್ನ ಮೀಡಿಯಾಗಳು ಹೇಗೆ ವರದಿ ಮಾಡ್ತಾ ಇದೆ ಅಂತಂದ್ರೆ, complete surrender, how Gaza defeated Israel and what it means analysis ಅಂತೆಲ್ಲ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ಗಾಜಾ ಮತ್ತು Israel ಮಧ್ಯೆ ಏನು ಕದನ ವಿರಾಮ ಘೋಷಣೆ ಆಗಿದೆ ಅಲ್ವಾ, ಇದರಿಂದ ಪ್ಯಾಲೆಸ್ತೀನ್ ಜನರು ಹಬ್ಬವನ್ನು ಮಾಡ್ತಾ ಇದ್ದಾರೆ, ಮಹಿಳೆಯರು ಮಕ್ಕಳು ಖುಷಿಯಲ್ಲಿ ಕುಣಿದಾಡ್ತಾ ಇದ್ದಾರೆ. ಆದರೆ ಇದು ಟೆಂಪ್ರರಿ ಅಂತ ಹೇಳಬಹುದು. ಯಾಕಂದ್ರೆ ಈ ಸೀಸ್ ಫೈರ್ ಅಂದ್ರೆ ಈ ಕದನ ವಿರಾಮ ಎಷ್ಟು ಸಮಯ ಇರುತ್ತೆ ಅನ್ನೋದನ್ನ Israel ಹೇಳಿಲ್ಲ. ಆದರೆ ಪರ್ಮನೆಂಟ್ ಸೀಸ್ ಫೈರ್ ಆಗುವ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇದನ್ನ America ತನ್ನ ಪ್ರಯತ್ನದಿಂದ, ಅಂದ್ರೆ ತನ್ನ ಒಂದು ಮಾತುಕತೆಯ ಮೂಲಕ ಇದನ್ನ ಮಾಡಿಸಿದೆ ಅಂತ ಹೇಳಬಹುದು. ಆದ್ರೆ Israel ಜನರಿಗೆ ಇದು ತುಂಬಾ ಕೋಪವನ್ನ ತರಿಸ್ತಾ ಇದೆ. ಪ್ಯಾಲೆಸ್ತೀನ್ ಜನರಿಗೆ ಇದು ಖುಷಿಯ ವಿಚಾರ. Israel ಜನರಿಗೆ ಇದು ಒಂದು ರೀತಿಯಲ್ಲಿ ಹೇಗಿದನ್ನು ಒಪ್ಕೊಳ್ಳೋದು, ಯಾಕೆ ಹೀಗಾಯ್ತು ಅಂತ ಒಂದು ರೀತಿಯಲ್ಲಿ ಬೇಸರ ಕೂಡ ಹೌದು, ಹಾಗೆ ಒಂದು ರೀತಿಯಲ್ಲಿ ಕೋಪ ಕೂಡ ಹೌದು. ಯಾಕೆ ಅಂತ ಅಂದ್ರೆ Israel ಗಾಜಾದಿಂದ ಹೊರ ಬರ್ತಾ ಇದ್ದಂತೆ Hamas 4ರಿಂದ 5 ತಿಂಗಳ ಒಳಗೆ ಮತ್ತೆ ಸ್ಟ್ರಾಂಗ್ ಆಗುತ್ತೆ, ಮತ್ತೆ ಅವರು Israel ಮೇಲೆ ದಂಡೆತ್ತಿ ಬರೋದನ್ನ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು Israel ಜನರ ವಾದ. ಸ್ನೇಹಿತರೆ, ಏಷ್ಯಾ ಮ್ಯಾಪ್ ಅನ್ನ ನೋಡಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು ಏಷ್ಯಾ ಮ್ಯಾಪ್. ಇದನ್ನ ನೋಡಿದ್ರೆ ನಮ್ಮ ಪ್ರೀತಿಯ ಭಾರತ, ಸುಂದರ ಭಾರತ ಕಾಣಿಸುತ್ತೆ. ಭಾರತದ ವೆಸ್ಟ್ ಸೈಡ್ನಲ್ಲಿ Israel ಬರುತ್ತೆ. ಗಾಜಾ ಪಟ್ಟಿ, West Bank ಎಲ್ಲಿ ಬರುತ್ತೆ ಅನ್ನೋದನ್ನ ನೀವು ಮ್ಯಾಪಲ್ಲಿ ನೋಡಬಹುದು. ಇನ್ನು ಗಾಜಾ ಪಟ್ಟಿ, West Bank ಎರಡನ್ನ ಸೇರಿಸಿದ್ರೆ ಪ್ಯಾಲೆಸ್ತೀನ್ ಆಗುತ್ತೆ. ಇನ್ನು ಕಳೆದ 1.5 ವರ್ಷದಿಂದ Israel ಗಾಜಾ ಪಟ್ಟಿಯಲ್ಲಿ ಕಂಟಿನ್ಯೂಸ್ ಆಗಿ ಬಾಂಬಿಂಗ್ ಮಾಡ್ತಾ ಇತ್ತು. 45,000 ಹತ್ತತ್ರ ಜನರು ಸತ್ ಹೋದ್ರು. Hamas ನ ಬಹಳಷ್ಟು ಜನ ಸತ್ ಹೋದ್ರು.
ಇನ್ನೊಂದು ಮುಖ್ಯ ವಿಷಯ ಅಂತ ಅಂದ್ರೆ, ಗಾಜಾ ಪಟ್ಟಿಯಲ್ಲಿ Hamas ಅನೇಕ ಒತ್ತೆಯಾಳುಗಳನ್ನ ಇಟ್ಕೊಂಡಿದೆ. ಇದರಲ್ಲಿ ಕೆಲವರು ಅಮೆರಿಕನ್ನರು ಕೂಡ ಇದ್ದಾರೆ ಅಂತ ಹೇಳಲಾಗುತ್ತೆ. ಆದ್ರೆ Israel ನ ತುಂಬಾ ಜನರನ್ನ Hamas ಒತ್ತೆಯಾಳುಗಳನ್ನಾಗಿ ಇಟ್ಕೊಂಡಿದೆ. ಆದ್ರೆ ಇಲ್ಲಿರುವ ಪ್ರಶ್ನೆ ಏನು ಅಂತ ಅಂದ್ರೆ, Israel ಹಾಗೆ Hamas ಮಧ್ಯೆ ಶಾಂತಿ ಮೂಡಿಸೋದು ಹೇಗೆ? ಇವರಿಬ್ಬರ ಮಧ್ಯೆ ಹೊತ್ತಿ ಉರಿತಾ ಇರುವ ಬೆಂಕಿಯನ್ನ ನಂದಿಸೋದು ಹೇಗೆ? Hamas ತನ್ನ ಬಳಿ ಇರುವ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡುತ್ತೆ. ಅದಕ್ಕೆ ಬದಲಾಗಿ Israel ಸೇನೆ ಗಾಜಾ ಪಟ್ಟಿಯೊಳಗೆ ಹೇಗೆ ನುಗ್ಗಿ ತುಂಬಾ ಮುನ್ಸಾಗಿದೆಯಲ್ವಾ, ಅಲ್ಲಿಂದ ನಿಧಾನಕ್ಕೆ ಹಿಂದಕ್ಕೆ ಬರಬೇಕು. ಇದರಿಂದ ಗಾಜಾ ಪಟ್ಟಿಯ ನಾಗರಿಕರು ಆರಾಮವಾಗಿ ಬದುಕುವಂತಾಗುತ್ತೆ ಅನ್ನುವಂತಹ ಒಂದು ಪ್ರಯತ್ನವನ್ನ ನಡೆಸಲಾಗ್ತಾ ಇದೆ. ಆದ್ರೆ ನೆತನ್ಯಾಹು ಮಾತ್ರ ತುಂಬಾ ಡಿಲೇ ಮಾಡಿದ್ರು ಅಂತಾನೆ ಹೇಳಬಹುದು ಈ ಒಂದು ಕೆಲಸಕ್ಕೆ. Israel ಹಾಗೆ Hamas ಮಧ್ಯೆ ಯಾವುದೇ ಸೀಸ್ ಫೈರ್ ಆಗೋದು, ಕದನ ವಿರಾಮ ಆಗೋದು ಬೆಂಜಮಿನ್ ನೆತನ್ಯಾಹುಗೆ, Israel ಪ್ರಧಾನಿಗೆ ಬೇಕಾಗಿರ್ಲಿಲ್ಲ. ಆದ್ರೆ ಅಮೆರಿಕದ ಈಗಿನ ಅಧ್ಯಕ್ಷ Donald Trump ಹಾಗೆ ಮೊದಲಿನ ಅಧ್ಯಕ್ಷ Joe Biden ಇಬ್ರೂ ಕೂಡ ನೆತನ್ಯಾಹು ಮೇಲೆ ಒತ್ತಡವನ್ನ ಹಾಕಿದ್ರು, ಪ್ರೆಷರ್ ಅನ್ನ ಹಾಕಿ ಈ ರೀತಿಯಾದ ಒಂದು ಸೀಸ್ ಫೈರ್ ಅನ್ನ ಮಾಡಿಸಿದ್ರು ಅಂತಾನೆ ಹೇಳ್ಬಹುದು. ಇನ್ನು ಈ ಸೀಸ್ ಫೈರ್ ಆಗ್ಲಿಕ್ಕೆ ಎರಡೂ ಅಧ್ಯಕ್ಷರು ಪ್ರಯತ್ನಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಈಗ ಈ ಪ್ರಯತ್ನ ಫಲ ಕೊಟ್ಟಿದೆ. ಎರಡು ಅಧ್ಯಕ್ಷರು, ಒಬ್ರು ಮಾಜಿ ಇನ್ನೊಬ್ಬ ಹಾಲಿ, ಇವರಿಬ್ಬರಿಂದ ಸೀಸ್ ಫೈರ್ ಆಗಿದೆ. ಆದ್ರೆ ಈ ಸೀಸ್ ಫೈರ್ ಇದೆ ಅಲ್ವಾ, ಅದು ಮೂರು ಹಂತಗಳಲ್ಲಿ ಆಗುತ್ತೆ. ಮೊದಲನೇದಾಗಿ ಒತ್ತೆಯಾಳುಗಳನ್ನ ಎಕ್ಸ್ಚೇಂಜ್ ಮಾಡಿಕೊಳ್ಳಲಾಗುತ್ತೆ. ಅದರಂತೆ Israel ನ ಕೆಲವು ಒತ್ತೆಯಾಳುಗಳು ಹಿಂತಿರುಗಿದ್ದಾರೆ. ಅದರಂತೆ Israel ಕೂಡ Hamas ನ ಒತ್ತೆಯಾಳುಗಳನ್ನ ಬಿಡುಗಡೆ ಮಾಡಿದ್ದೆ ಅಥವಾ ಹಿಂತಿರುಗಿಸುತ್ತೆ. ಆದ್ರೆ Israel ನಾಯಕರ ಈ ನಿರ್ಧಾರಕ್ಕೆ ಜನರು ಕೋಪಗೊಂಡಿದ್ದಾರೆ. ಅಂದ್ರೆ Hamas ನ ಕೆಲವರನ್ನ ಅತ್ಯಂತ ಕಷ್ಟಪಟ್ಟು ಹಿಡಿಯಲಾಗಿದೆ. ಗಾಜಾದ ಒಳಗೆ Israel ಸೈನಿಕರು ನುಗ್ಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಆದ್ರೆ ಈಗ ಸೀಸ್ ಫೈರ್, ಕದನ ವಿರಾಮ ಅನ್ನುವ ಹೆಸರಿನಲ್ಲಿ ಅವರನ್ನ ಬಿಡೋದು ಹಾಗೆ ಗಾಜಾದಿಂದ ಹೊರ ಬರೋದ್ರಿಂದ Hamas ಮತ್ತಷ್ಟು ಸ್ಟ್ರಾಂಗ್ ಆಗುತ್ತೆ. ಬಿಡುಗಡೆ ಮಾಡಿದ ಜನರಿಗೆ Israel ಮೇಲೆ ಮತ್ತಷ್ಟು ಕೋಪ ಹೆಚ್ಚಾಗಿ Hamas ಜೊತೆಗೆ ಸೇರ್ಕೊಳ್ತಾರೆ ಅಂತ ಭಯ ಕೂಡ ಪ್ರಾರಂಭವಾಗಿದೆ. ಈಗ ಮೊದಲ ಫೇಸ್ ಪ್ರಾರಂಭವಾಗಿದೆ. ಇದರ ಪ್ರಕಾರ ಟೆಂಪ್ರರಿ ಸೀಸ್ ಫೈರ್ ಅನ್ನ ಡಿಕ್ಲೇರ್ ಮಾಡಲಾಗಿದೆ. ಈ ಸೀಸ್ ಫೈರ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಈಜಿಪ್ಟ್, ಕತಾರ್, America ಇದನ್ನ ನೋಡ್ಕೊಳ್ತಾ ಇದೆ, ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಸೀಸ್ ಫೈರ್ ಸರಿಯಾಗಿ ಮೇಂಟೈನ್ ಮಾಡ್ತಾ ಇದ್ದಾರಾ ಅನ್ನೋದನ್ನ ಇವರು ನೋಡ್ತಾರೆ. ಇನ್ನು ಎರಡನೇ ಹಂತ ಅಥವಾ ಸೆಕೆಂಡ್ ಫೇಸ್ನಲ್ಲಿ permanent end to the war, ಅಂದ್ರೆ ಯುದ್ಧ ಸಂಪೂರ್ಣವಾಗಿ ನಿಂತು ಹೋಗ್ಲಿ, ಯುದ್ಧ ಮಾಡೋದೇ ಬೇಡ ಅನ್ನುವಂತಹ ಒಂದು ಪ್ರಯತ್ನವನ್ನ ಮಾಡಲಾಗುತ್ತೆ. ಮೂರನೇ ಹಂತದಲ್ಲಿ ಅಂದ್ರೆ ಥರ್ಡ್ ಫೇಸ್ನಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಗಾಜಾದ ರಾಜಕೀಯ ಹಾಗೆ ಅದರ ಭದ್ರತೆಯ ಕುರಿತಾಗಿ ಡಿಸ್ಕಷನ್ ಅನ್ನ ಮಾಡಲಾಗುತ್ತೆ. ಒಂದು ದೊಡ್ಡ ಮೀಟಿಂಗ್ ಅನ್ನ ಮಾಡಿ ಅವರ ಒಂದು ರಾಜಕೀಯ ವ್ಯವಸ್ಥೆ ಹೇಗಿರಬೇಕು, ಹಾಗೆ ಅವರ ಭದ್ರತೆ ಯಾವ ರೀತಿಯಾಗಿ ಇರಬೇಕು ಅನ್ನೋದರ ಕುರಿತು ಡಿಸ್ಕಷನ್ ಅನ್ನು ಮಾಡಲಾಗುತ್ತೆ. ಯಾಕೆ ಅಂತ ಅಂದರೆ Israel ಮತ್ತೆ ಮುಂದೊಂದು ದಿನ ಇಲ್ಲಿ ಬಾಂಬಿಂಗ್ ಮಾಡೋದನ್ನ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ. ಆದರೆ Israel ಜನರು ಬಲವಾಗಿ ನಂಬಿದ್ದಾರೆ ಏನಂದ್ರೆ, ನಮ್ಮ ದೇಶ ಗಾಜಾದಲ್ಲಿ ಮಿಲಿಟರಿ ಆಪರೇಷನ್ ಅನ್ನ ಸ್ಟಾಪ್ ಮಾಡ್ತಾ ಇದ್ದಂತೆ, ಅಂದರೆ Israel ಗಾಜಾದಲ್ಲಿ ಮಿಲಿಟರಿ ಆಪರೇಷನ್ ಅನ್ನ ಸ್ಟಾಪ್ ಮಾಡ್ತಾ ಇದ್ದಂತೆ ಮತ್ತೆ Hamas ಸ್ಟ್ರಾಂಗ್ ಆಗುತ್ತೆ, ನಮ್ಮ ಮೇಲೆ ಮತ್ತೆ ದೊಡ್ಡ ಅಟ್ಯಾಕ್ ಮಾಡ್ತಾರೆ. ಆಗ ಮತ್ತೆ Israel ಗಾಜಾದ ಮೇಲೆ ಮೊದಲಿನಿಂದ ಯುದ್ಧ ಮಾಡೋದನ್ನ ಪ್ರಾರಂಭಿಸಬೇಕು ಅಂತ. ಹೌದು, Israel ನ ಜನರು ಇದೀಗ ಒಂದು ರೀತಿಯಲ್ಲಿ ಭಯದಲ್ಲೇ ಇರಬೇಕಾದಂತಹ ಸ್ಥಿತಿ ಇದೆ. ಏನಕ್ಕಂದ್ರೆ Israel ಏನಾದರೂ ಗಾಜಾದಲ್ಲಿ ಆಪರೇಷನ್ ಸ್ಟಾಪ್ ಮಾಡಿತ್ತು ಅಂತ ಅಂದರೆ ಗಾಜಾದವರು ಮತ್ತೆ ಸ್ಟ್ರಾಂಗ್ ಆಗ್ತಾರೆ, ನಮ್ಮ ಮೇಲೆ ಮತ್ತೆ ದಂಡೆತ್ತಿ ಬರ್ತಾರೆ ಅನ್ನುವಂಥದ್ದು. ಇನ್ನು IDF, Israel defence force ಏನ್ ಘೋಷಣೆ ಮಾಡಿದೆ ಅಂತ ಅಂದ್ರೆ, ಅವರು ಆಪರೇಷನ್ ವಿಂಗ್ಸ್ ಆಫ್ ಫ್ರೀಡಮ್, ಇದು ನಮ್ಮ ದೇಶದ ಜನರು ಎಲ್ಲಿ ಒತ್ತೆಯಾಳುಗಳಾಗಿದ್ದಾರೋ ಅವರನ್ನ ಬಿಡುಗಡೆ ಮಾಡೋದ್ರಲ್ಲಿ ಗಮನ ಹರಿಸೋದಾಗಿ ಹೇಳಿದ್ದಾರೆ. ಅಂದ್ರೆ ನಮ್ಮ ದೇಶದ Israel ನ ಜನರು ಬೇರೆ ಯಾವ್ಯಾವ ದೇಶಗಳಲ್ಲಿ ಒತ್ತೆಯಾಳುಗಳಾಗಿದ್ದಾರೋ ಅವರನ್ನ ಬಿಡಿಸೋದ್ರ ಕುರಿತು ನಾವು ಗಮನವನ್ನ ಹರಿಸೋದಾಗಿ ಹೇಳಿದೆ. ಏನು ಹತ್ತತ್ರ 1.5 ವರ್ಷ ಆಗಿದೆ, Hamas ಫುಲ್ ಆಗಿ ಎಲಿಮಿನೇಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಗಾಜಾದಲ್ಲಿ Hamas ಗುಂಪು ಸಂಪೂರ್ಣವಾಗಿ ನಾಶ ಆಗಲಿಲ್ಲ. ಅದರ ದೊಡ್ಡ ದೊಡ್ಡ ನಾಯಕರ ತಲೆಯನ್ನ ಮಾತ್ರ Israel ಉರುಳಿಸಿದ್ದಾರೆ, ಆದರೆ ಸಂಪೂರ್ಣವಾಗಿ ಅದು ನಾಶ ಆಗಲಿಲ್ಲ, ಬೇರ್ ಸಮೇತ ಅದು ನಾಶ ಆಗಿಲ್ಲ. ಆದರೆ ಗಾಜಾದಲ್ಲಿ Israel ತುಂಬ ಅನಾಹುತಗಳನ್ನು ಮಾಡಿದೆ ಅಂತಲೇ ಹೇಳಬಹುದು. ಆಗಲೇ ಹೇಳಿದಂತೆ Hamas ನ ದೊಡ್ಡ ದೊಡ್ಡ ತಲೆಗಳನ್ನು ಉರುಳಿಸಿದೆ, ಹಾಗೆ ಗಾಜಾದಲ್ಲಿರುವಂತಹ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಾಶ ಮಾಡಿಬಿಟ್ಟಿದೆ. ನೀವು ಗಾಜಾದ ಪರಿಸ್ಥಿತಿಯನ್ನು ನೋಡಿದ್ರೆ ಒಂದೊಂದು ರೀತಿಯಲ್ಲಿ ಭಯ ಆಗುತ್ತೆ, ಹೇಗೆ ಇದೆಲ್ಲ Israel ಇಷ್ಟೆಲ್ಲ ಮಾಡಿ ಒಂದು ರೀತಿಯಲ್ಲಿ ಅಲ್ಲಿನ ಸಾವು ನೋವಿಗೆ ಕಾರಣ ಆಯಿತು ಅಂತ ಹೇಳಿ. ಆದರೆ ಅವರು ಕೂಡ Israel ನ ಜನರನ್ನ ಒತ್ತೆಯಾಳುಗಳಾಗಿಟ್ಕೊಂಡು ತಪ್ಪು ಮಾಡಿತ್ತು. ಇನ್ನು Benjamin Netanyahu ಮೇಲೆ ಡೊಮೆಸ್ಟಿಕ್ ಪಾಲಿಟಿಕ್ಸ್ ಒತ್ತಡ ಇತ್ತು. Israel ನ ತುಂಬ ಜನ ಸಿವಿಲಿಯನ್ಸ್ ಒತ್ತೆಯಾಳುಗಳಾಗಿದ್ರು. ಅಂದರೆ ಆಗಲೇ ಹೇಳಿದಂತೆ Israel ನ ತುಂಬ ಜನರು Hamas ನ ಅಂಡರಲ್ಲಿ ಒತ್ತೆಯಾಳುಗಳಾಗಿದ್ರು. ಇದು ಒಂದು ರೀತಿಯಲ್ಲಿ Israel ನ ನಾಯಕ ಬೆಂಜಮಿನ್ ನೆತನ್ಯಾಹುಗೆ ತುಂಬ ಪ್ರೆಷರ್ ಆಗುವಂತೆ ಮಾಡ್ತು. ಎಲ್ಲಿಯಾದ್ರೂ Benjamin Netanyahu ಪಬ್ಲಿಕ್ ಆಗಿ ಹೋದ್ರೆ ತುಂಬ ಜನರು ಬೈತಾ ಇದ್ರು, ನಮ್ಮ ಜನರನ್ನ ಒತ್ತಾಳುಗಳಾಗಿದ್ದಾರಲ್ವಾ, ಹಾಸ್ಟೇಜ್ಗಳಾಗಿ ಇದ್ದಾರಲ್ವಾ, ಅವರನ್ನ ಯಾವಾಗ ಬಿಡಿಸ್ಕೊಂಡು ಬರ್ತೀರಿ, ಅವರನ್ನ ಬಿಡಿಸ್ಕೊಂಡು ಬರೋದ್ರ ಕಡೆಗೆ ಗಮನವನ್ನ ಹರಿಸಿ ಅಂತ ಹೇಳಿ ಬೈತಾ ಇದ್ರು. ಇದೆಲ್ಲ ಒಂದ್ ರೀತಿಯಲ್ಲಿ ಬೆಂಜಮಿನ್ ನೆತನ್ಯಾಹುಗೆ ತುಂಬಾ ಪ್ರೆಷರ್ ಆಗ್ಲಿಕ್ಕೆ ಉಂಟಾಯ್ತು. ಇನ್ನು Israel 1.5 ವರ್ಷದಿಂದ ಮುಳುಗ್ ಹೋಗಿತ್ತು. Israel ತನ್ನ ಬಳಿ ಸೈನಿಕರ ಕೊರತೆಯನ್ನ ಎದುರಿಸ್ತು. ಯಾಕಂತ ಹೇಳಿದ್ರೆ Israel ಒಂದು ತುಂಬಾ ದೊಡ್ಡ ದೇಶ ಅಲ್ಲ, ಒಂದು ಪುಟ್ಟ ದೇಶ. ಹಾಗಾಗಿ ಅದಕ್ಕೂ ಕೂಡ ಒಂದು ಅದರದ್ದೇ ಆದ ಲಿಮಿಟೇಷನ್ಸ್ ಇರುತ್ತೆ. ಹಾಗಾಗಿ Israel ತನ್ನ ಬಳಿ ಇದ್ದಂತಹ ಸೈನಿಕರ ಕೊರತೆಯಿಂದಾಗಿ ಏನ್ ಮಾಡ್ತು ಅಂತ ಹೇಳಿದ್ರೆ ತನ್ನ ದೇಶದ ನಾಗರಿಕರನ್ನ ಬಳಸ್ಕೊಂಡು ಯುದ್ಧವನ್ನ ಮಾಡ್ತು. ಆದ್ರೆ ಈಗ ಸೀಸ್ ಫೈರ್ ಹೆಸರಿನಲ್ಲಿ ಯುದ್ಧ ವಿರಾಮವನ್ನ, ಕದನ ವಿರಾಮವನ್ನ ಕೊಡಲಾಗಿದೆ. ಇನ್ನು ಅಮೆರಿಕದಲ್ಲಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಡಿಸ್ಕಷನ್ ಆಗ್ತಾ ಇದೆ, ಅಲ್ಲಿ ಯಾವ ರೀತಿಯ ಚರ್ಚೆಗಳಾಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಏನಂದ್ರೆ ಅಮೆರಿಕದ ಹಾಲಿ ನಾಯಕ Donald Trump ಹಾಗೆ ಮಾಜಿ ನಾಯಕ ಅಂದ್ರೆ ಮಾಜಿ ಅಧ್ಯಕ್ಷ Joe Biden ಇವರಿಬ್ಬರೂ ಕೂಡ ಸೀಸ್ ಫೈರ್ ಕ್ರೆಡಿಟ್ ಅನ್ನು ತೆಗೆದುಕೊಳ್ಳಿಕ್ಕೆ ನಾನ್ ಮುಂದು ತಾನ್ ಮುಂದು ಅಂತ ಬರ್ತಾ ಇದ್ದಾರೆ. ಅಂದ್ರೆ ಅಮೆರಿಕದಲ್ಲಿ ಸೀಸ್ ಫೈರ್ ಕದನ ವಿರಾಮದ ಕ್ರೆಡಿಟ್ ಅನ್ನ ಯಾರು ತೆಗೆದುಕೊಳ್ಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. Donald Trump ಏನ್ ಹೇಳಿದಾರೆ ಅಂತಂದ್ರೆ, ಇದನ್ನ ನಾನೇ ಮಾಡಿಸಿದ್ದು, ನನ್ನ ಒಂದು ಪ್ರಯತ್ನದಿಂದ ಹೀಗಾಗಿದೆ, ಹಾಗಾಗಿ ಇದರ ಫುಲ್ ಕ್ರೆಡಿಟ್ ನನಗೇ ಬೇಕು, ನಾನೇ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ತಾ ಇದ್ರೆ, America ಜನರು ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ರು ಅಂತಂದ್ರೆ, ಯುದ್ಧ ನಿಂತ್ರೆ ಸಾಕು, ಅದು ಹೇಗ್ ನಿಲ್ತು, ಯಾರು ನಿಲ್ಸಿದ್ರು ಅನ್ನೋದು ಅವ್ರಿಗೆ ಬೇಕಾಗಿರ್ಲಿಲ್ಲ. ಅಷ್ಟೇ ಅಲ್ಲ, ಮುಂದೆ Hamas ಇಂದ Israel ಗೆ ಸಮಸ್ಯೆ ಆಗುತ್ತೆ, ಅದರ ಮೇಲೂ ಅವರಿಗೆ ಇಂಟ್ರೆಸ್ಟ್ ಇಲ್ಲ. ಅಂದ್ರೆ ಅವ್ರಿಗೆ ಒಟ್ಟಿನಲ್ಲಿ ಯುದ್ಧ ನಿಂತ್ರೆ ಸಾಕಾಗಿತ್ತು. ಇನ್ನು ಯುದ್ಧವನ್ನ ನಿಲ್ಲಿಸಿದ್ರ ಕ್ರೆಡಿಟ್ Donald Trump ತೆಗೆದುಕೊಳ್ತಾ ಇದ್ದಾರಲ್ವಾ, ಹೀಗಂತ ಜೋ ಬೈಡನ್ಗೆ ಪ್ರಶ್ನೆಯನ್ನ ಕೇಳಿದಾಗ ಅವ್ರು ಯಾವ ರೀತಿಯಾಗಿ ಏನ್ ಹೇಳಿದ್ರು ಅಂತಂದ್ರೆ, ಜೋಕಾ, ತಮಾಷೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಾರೆ. ಅಂದ್ರೆ Joe Biden ಪ್ರಕಾರ ಇದಾಗಿರೋದು ನನ್ನಿಂದ, ನಾನ್ ಪ್ರೆಷರನ್ನು ಹಾಕಿರೋದ್ರಿಂದ. ಇನ್ನು ಈ ಒಂದು ಘಟನೆಯಿಂದಾಗಿ ಇಡೀ ಪ್ರಪಂಚದ ಮೇಲೆ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಮುಖ್ಯವಾಗಿ ನಮ್ಮ ಭಾರತಕ್ಕೆ ಏನ್ ಎಫೆಕ್ಟ್ ಆಗುತ್ತೆ ನೋಡೋಣ. ಇದರಿಂದ ಅಂದ್ರೆ ಸೀಸ್ ಫೈರ್ನಿಂದ, ಕದನ ವಿರಾಮದಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂತಾನೆ ಹೇಳಬಹುದು. ಕದನ ವಿರಾಮ ಆಗ್ತಾ ಇದ್ದಂತೆ ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಯಿತು, ಷೇರುಗಳ ವ್ಯಾಲ್ಯೂ ಜಾಸ್ತಿ ಆಯಿತು. ಏನು Israel ಗಾಜಾ ವಾರ್ ಆದಾಗ Iran ಕೂಡ ಇನ್ವಾಲ್ವ್ ಆಗಿತ್ತು, Iran ಕೂಡ ಈ ಯುದ್ಧ ರಂಗಕ್ಕೆ ಧುಮುಕಿತ್ತು, ಒಂದು ದೊಡ್ಡ ಯುದ್ಧವೇ ನಡೆದು ಬಿಡುವಂತಹ ಸಾಧ್ಯತೆ ಇತ್ತು. Iran ಕೂಡ Israel ಮೇಲೆ ಅಟ್ಯಾಕ್ ಮಾಡಿತ್ತು, Israel ಕೋಪದಿಂದ ಕೊತ ಕೊತ ಕುದಿತಾ ಇತ್ತು. ಆದರೆ ಈಗ ಟೆಂಪ್ರರಿಯಾಗಿ ಕದನ ವಿರಾಮ ಘೋಷಣೆ ಆಗಿರುವ ಕಾರಣ ಈ ಒಂದು ತಲೆನೋವು ಸದ್ಯಕ್ಕೆ ಇಲ್ಲ ಅಂತ ಹೇಳಿ ಹೇಳಬಹುದು. ಇನ್ನು ಭಾರತ ತಾನು ಮಾಡ್ಲಿಕ್ಕೆ ಇಚ್ಛಿಸಿರುವಂತಹ IMAK Corridor, ಇದು ಯುರೋಪ್, MiddleEast, ಭಾರತದ ಮಧ್ಯದಲ್ಲಿ ಇದು ಇದೆ. ಸದ್ಯಕ್ಕೆ ಇದನ್ನ ಮಾಡಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂತಹ ಹೋಪ್ಸ್ ಕೂಡ ಇದೆ. ಆದರೆ ಮುಂದೆ ಅದು ಅಂದ್ರೆ ಮುಂದೆ ಯಾವಾಗ ಈ ಹೋಪ್ಸ್ ನಮ್ಮ ಕೈ ಬಿಟ್ಟು ಹೋಗುತ್ತೋ ಅಥವಾ ಮುಂದೆ ಏನಾದರೂ Hamas ಅಟ್ಯಾಕ್ ಮಾಡಿದ್ರೆ ಆವಾಗ ಈ ಒಂದು ಪ್ರಾಜೆಕ್ಟ್ಗೆ ಸಮಸ್ಯೆ ಉಂಟಾಗುತ್ತೆ. ಆದರೆ ಮುಂದೆ ಅನ್ನುವಂಥದ್ದು ಯಾವಾಗ ಅಂತ ಗೊತ್ತಿಲ್ಲ. ಅಂದರೆ ಇದು ಒಂದು ತಿಂಗಳ ನಂತರನೂ ಆಗಬಹುದು, 6 ತಿಂಗಳಾಗಬಹುದು, ಬರುವ ವರ್ಷನೇ ಆಗಬಹುದು, 2 ವರ್ಷ ಬಿಟ್ಟಾಗಬಹುದು. ಮುಂದೆ ಅನ್ನುವಂಥದ್ದು ಯಾವಾಗ ಗೊತ್ತಿಲ್ಲ. ಆಗ ಮತ್ತೆ Hamas Israel ಮೇಲೆ ಅಟ್ಯಾಕ್ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ Hamas Israel ಮಾಡಿರುವಂತಹ ನೋವನ್ನು ನೆನಪಿನಲ್ಲಿ ಇಟ್ಕೊಂಡು, ತನ್ನ ದೊಡ್ಡ ದೊಡ್ಡ ನಾಯಕರ ತಲೆನ ಉರುಳಿಸಿರುವಂತಹ ಒಂದು ಹತಾಶೆ, ಕೋಪವನ್ನು ಇಟ್ಕೊಂಡು ಅದಕ್ಕೆ ಪ್ರತಿಕಾರವನ್ನು ತೀರಿಸಿಕೊಳ್ಳುವ ಸಾಧ್ಯತೆ ಖಂಡಿತ ಇದೆ. ಇನ್ನು ತುಂಬಾ ಜನರು Hamas ಗೆ ಸೇರುವಂತಹ ಒಂದು ಸಾಧ್ಯತೆನ ನಾವು ಅಲ್ಲಗಳೆಯುವಂತಿಲ್ಲ.
ಆಗ ಮತ್ತೆ Hamas Israel ಮೇಲೆ ಆಗಲೇ ಹೇಳಿದಂತೆ ದೊಡ್ಡ ಮಟ್ಟದ ಅಟ್ಯಾಕ್ ಮಾಡುವಂತಹ ಸಾಧ್ಯತೆ ಇದೆ. ಆದರೆ ಸದ್ಯಕ್ಕೆ ಜಗತ್ತಿಗೆ ಟೆಂಪ್ರರಿಯಾಗಿ ಶಾಂತಿ ಸಿಕ್ಕಿದೆ ಅಂತ ಹೇಳಬಹುದು. ಏನು Joe Biden ಹಾಗೆ ಟ್ರಂಪ್ ಇವರಿಬ್ಬರಲ್ಲಿ ಯಾರಿಗೆ ಈ ಕದನ ವಿರಾಮದ ಕ್ರೆಡಿಟನ್ನು ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನು ಯಾರಿಗೆ ಕೊಡಬೇಕು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಆದರೆ ಏನಂತ ಹೇಳ್ತಾರೆ, ಟ್ರಂಪ್ಗೆ ಕೆಲವರು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಬಂದ ನಂತರ, ಅಂದರೆ ಅವರು ಅಧ್ಯಕ್ಷರಾದ ನಂತರದಲ್ಲಿ, ಅಧ್ಯಕ್ಷ ಒಂದು ಪದವಿಗೆ ಅವರು ಹಕ್ಕುದಾರ ಆದ ನಂತರದಲ್ಲಿ ಈ ಒಂದು ಪ್ರೆಷರ್ ಜಾಸ್ತಿ ಆಯಿತು Benjamin Netanyahu ಮೇಲೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇವರಿಬ್ಬರ ಪ್ರೆಷರ್ ಅಂತಾನೆ ಹೇಳಬಹುದು. ಒಟ್ನಲ್ಲಿ ಅಮೆರಿಕದ ಒಂದು ಮುಂದಾಳತ್ವದಲ್ಲಿ ಈ ಸೀಸ್ ಫೈರ್ ಆಗಿದೆ. ಈ ಸೀಸ್ ಫೈರ್ ಕಂಪ್ಲೀಟ್ ಆಗಿ ಮುಂದುವರಿಲಿ, ಟೆಂಪ್ರರಿ ಬೇಡ, ಆದಷ್ಟು ಇದು ಮುಂದುವರೆದು ಯುದ್ಧ ಆಗದಂತೆ ಸಾಧ್ಯ ಆಯಿತು ಅಂತಂದರೆ, ಯುದ್ಧ ತಡಿಲಿಕ್ಕೆ America ಸಾಧ್ಯ ಆಯಿತು ಅಂತಂದರೆ Donald Trump ಮೇಲೆ ಜನರಿಗೆ ಇನ್ನಷ್ಟು ಹೋಪ್ಸ್ ಬರೋದಂತೂ ಸತ್ಯ. ಹಾಗೆ ಯುದ್ಧ ಜಗತ್ತಿಗೆ ಬೇಡ, ಜಗತ್ತಿಗೆಲ್ಲ ಯಾರಿಗೂ ಬೇಡ ಯುದ್ಧ. ಇಂತಹ ಒಂದು ಯುದ್ಧ ಹೀಗೆ ಕೊನೆಯಾದರೆ ಅಷ್ಟೇ ಸಾಕು. ಧನ್ಯವಾದ.